Hi friends, welcome to our channel. Gulab ಜಾಮೂನ್ನ ತುಂಬಾ ಪರ್ಫೆಕ್ಟಾಗಿ ಸರಿಯಾಗಿ ವಿಧಾನದಲ್ಲಿ ಯಾವ ರೀತಿಯಲ್ಲಿ ಮಾಡುವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ಮೊದಲಿಗೆ ಜಾಮೂನ್ ಮಾಡಬೇಕು ಅಂದರೆ ಸಕ್ಕರೆ ಪಾಕ ಮಾಡ್ಕೊಳ್ಬೇಕ್ರಿ. ಇವಾಗ ಒಂದು ಕಡಾಯಿನ ಇಟ್ಕೊಂಡು 2 ಬೌಲ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತೀನಿ ರೀ. ಅದೇ ಬೌಲಿಂದ 2 ಬೌಲ್ ನೀರು ಹಾಕ್ಕೊಳ್ತೀನಿ ರೀ. ನೋಡಿರಿ, ನಾವು ಎಷ್ಟು ಸಕ್ಕರೆ ತೊಗೊಂಡಿರ್ತಾವ್ರಿ ಅದೇ ಸೇಮ್ ಮೆಜರ್ಮೆಂಟಲ್ಲಿ ನೀರನ್ನು ಹಾಕ್ಕೊಳ್ರಿ. ಅಂದರೆ ಪಾಕ ತುಂಬ ಚೆನ್ನಾಗಿ ಬರುತ್ತೆ ರೀ. ಸಣ್ಣ ಉರಿ ಇಟ್ಕೊಂಡು ಪಾಕ ತೊಗೊಳ್ಬೇಕ್ರಿ. ಇವಾಗ ಪಾಕ ರೆಡಿ ಆಗೈತ್ರಿ. ಹಾಗೆ ಏಲಕ್ಕಿ ಹಾಕ್ಕೊಳ್ತೀನಿ ರೀ. 2 ಏಲಕ್ಕಿ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಗ್ಯಾಸನ್ನು ಆಫ್ ಮಾಡಿ ಪಾಕನ ಸೈಡಿಗೆ ಇಟ್ಕೊಳ್ತೀನಿ ರೀ. ಇವಾಗ ಜಾಮೂನ್ ಮಾಡ್ಕೊಳ್ಳೋಕ್ಕೆ ಹಿಟ್ಟನ್ನು ನಾದ್ಕೊಳ್ಬೇಕಾಗತ್ತೆ ರೀ. ಹಾಗಾಗಿ ನಾನು ಆಶೀರ್ವಾದ್ ರೆಡಿಮೇಡ್ ಜಾಮೂನ್ ಪ್ಯಾಕೆಟನ್ನು ತೊಗೊಂಡೀನಿ ರೀ. ಇದು 500 ಗ್ರಾಮ್ದಿದೆ ರೀ ಪ್ಯಾಕೆಟು. 280 ರುಪೀಸ್ದು ಅಮೌಂಟ್ ಇದೆ ರೀ ಇದ್ರದ್ದು. ಸುಮಾರು 90 to 100 jamun ಆಗುತ್ತೆ ರೀ. ನಾವು ಜಾಮೂನ್ ಸೈಜನ್ನು ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಳ್ಬೋದು ರೀ. ನೋಡಿರಿ, ಈ ರೀತಿಯಲ್ಲಿ ರೆಡಿಮೇಡ್ ಹಿಟ್ಟು ಸಿಗುತ್ತೆ ರೀ ಜಾಮೂನ್ ಪ್ಯಾಕೆಟ್ದೊಳಗೆ. ಇದರಲ್ಲೇ ಎಲ್ಲ ಕೋವಾ ಮೈದಾ ಮಿಕ್ಸ್ ಮಾಡಿರ್ತಾರೆ. ಜಸ್ಟ್ ನೀರು ಅಥವಾ ಹಾಲು ಹಾಕ್ಕೊಂಡು ಸಾವಕಾಶಾಗಿ ನಾದ್ಕೊಳ್ಬೇಕ್ರಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕ್ರಿ ನೀರು. ನೋಡಿರಿ, ಈ ರೀತಿಯಲ್ಲಿ ಹಿಟ್ಟನ್ನು ನಾದ್ಕೊಳ್ಬೇಕ್ರಿ. ಹಿಟ್ಟು ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೇವ್ರಿ ಅಷ್ಟು ಚೆಂದಾಗೆ ಜಾಮೂನ್ ಬರುತ್ತೆ ರೀ. ಕೈಯಿಂದ ಈ ರೀತಿಯಲ್ಲಿ ಪ್ರೆಸ್ ಮಾಡಿದ್ರು ಕೂಡ ಕೈಗೆ ಅಂಟ್ಕೊಳ್ಬಾರ್ದ್ರಿ. ಈ ರೀತಿಯಲ್ಲಿ ಹಿಟ್ಟನ್ನು ನಾದ್ಕೊಳ್ಬೇಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತ್ರಿ. ನಮಗೆ ಜಾಮೂನ್ ದಪ್ಪವಾಗಿ ಬೇಕಂದರೆ ಜಾಸ್ತಿ ಹಿಟ್ಟು ತೊಗೋಬೇಕ್ರಿ. ಹಾಗೆ ಸಣ್ಣ ಬೇಕಂದರೆ ಸ್ವಲ್ಪ ಹಿಟ್ಟು ತೊಗೊಳ್ರಿ. ಎಲ್ಲೂ ಬಿರುಕು ಬಿಡದ ಹಾಗೆ ಉಳ್ಳೆ ಮಾಡ್ಕೊಳ್ಬೇಕ್ರಿ. ಬೇಕಿದ್ರೆ ನೀವು ತುಪ್ಪ ಅಥವಾ ಎಣ್ಣೆನ ಕೈಗೆ ಹಚ್ಕೊಂಡು ಉಳ್ಳೆ ಮಾಡ್ಕೊಳ್ರಿ. ನಾನು ಹಾಗೇನೆ ಮಾಡ್ಕೊಂಡೀನಿ ರೀ. ಇವಾಗ ಹೀಗೆ ಉಳ್ಳೆಗಳನ್ನು ಮಾಡಿಕೊಂಡು ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ್ರಿ. ನಂತರ ಈ ಕಡೆ ಗ್ಯಾಸನ್ನು ಆನ್ ಮಾಡಿ ಎಣ್ಣೆ ಕಾಯಲು ಇಡನ್ರಿ. ಇವಾಗ ಎಣ್ಣೆ ಕಾಯ್ದೈತ್ರಿ. ಇವಾಗ ಉಳ್ಳೆಗಳನ್ನು ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗುವಂಗೆ ಸಣ್ಣ ಉರಿ ಇಟ್ಟು ಫ್ರೈ ಮಾಡ್ಕೊಳ್ಬೇಕ್ರಿ. ದಪ್ಪ ಉರಿ ಇಟ್ಟು ಫ್ರೈ ಮಾಡಿಕೊಂಡ್ರೆ ಒಳಗೆ ಹಸಿ ಹಸಿ ಇರುತ್ತೆ ರೀ. ಹಾಗಾಗಿ ಸಣ್ಣ ಉರಿ ಇಟ್ಟೆ ಫ್ರೈ ಮಾಡ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಈ ರೀತಿಯಲ್ಲಿ ಕಲರ್ ಕಾಣುವರೆಗೂ ಫ್ರೈ ಮಾಡ್ಕೊಳ್ರಿ. ಇವಾಗ ಪರ್ಫೆಕ್ಟಾಗಿ ಬಂದಾವ್ರಿ. ಹಾಗಾಗಿ ಒಂದು ಪ್ಲೇಟಿಗೆ ತಕ್ಕೊಳ್ತೀನಿ ರೀ. ಆಮೇಲೆ ಈ ಜಾಮೂನ್ಗಳನ್ನು ಪಾಕದಲ್ಲಿ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಒಂದು 10 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಇಡ್ತೀನಿ ರೀ. ಹೀಗಿಡೋದ್ರಿಂದ ಪಾಕವೆಲ್ಲ ಜಾಮೂನ್ಗೆ ಹೀರ್ಕೊಳತ್ರಿ. ಹಾಗಾಗಿ ನಂತರ ತುಂಬ ಪರ್ಫೆಕ್ಟಾಗಿ ಬಂದಾವ್ರಿ. ನೋಡ್ರಿ ಎಷ್ಟು ಚಂದ ಬಂದಾವ್ರಿ. ನೋಡ್ರಿ, ಪಾಕ ಎಲ್ಲ ಜಾಮೂನ್ ಹೀರ್ಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೀ.
ತಿನ್ನೋಕ್ಕೂ ಕೂಡ ತುಂಬ ಟೇಸ್ಟಿಯಾಗಿ ಬಂದಾವ್ರಿ. ನೋಡಿ ಫ್ರೆಂಡ್ಸ್, ಪಾಕ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಒಂದು ಬೌಲ್ ಸಕ್ಕರೆ ಮತ್ತು ಇನ್ನೂ ಒಂದು ಬೌಲ್ ನೀರನ್ನು ಹಾಕ್ಕೊಳ್ರಿ. ಸಕ್ಕರೆ ಎಷ್ಟು ತೊಗೊಳ್ತೀರಿ, ನೀರು ಅಷ್ಟೇ ತೊಗೊಳ್ರಿ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದಾವ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.